ಆತ ಬೈಕ್ ಹತ್ತಿದ್ರೆ ಸಾಕು, ಹಗಲು ಇರುಳಿನ ವ್ಯತ್ಯಾಸ ಇರಲ್ಲ. ಆ ಏರಿಯಾ ಈ ಏರಿಯಾ ಅನ್ನೋ ಬಾರ್ಡ್ರೇ ಇಲ್ಲ. ಒಂದೇ ದಿನ ಮೂರ್ ಮೂರ್ ಏರಿಯಾ ಲಿಮಿಟ್ಸ್, ಇಟ್ಟ ಟಾರ್ಗೆಟ್ ಮಿಸ್ ಆಗೋಕೆ ನೋ ಚಾನ್ಸ್. ಹಿಂಗೆ ದಿನಕ್ಕೊಂದು ಟಾಸ್ಕ್ ಇಟ್ಕೊಂಡು ಕಳ್ತನ ಮಾಡ್ತಿದ್ದ ಖತರ್ನಾಕ್ ಕಳ್ಳ ಈಗ ಖಾಕಿ ಖೆಡ್ಡಕ್ಕೆ ಬಿದ್ದಿದ್ದಾನೆ. ಒಂದೇ ದಿನಕ್ಕೆ ಮೂರ್ ಮೂರು ಏರಿಯಾ ಲಿಮಿಟ್ಸ್ಗಳ ಟಾರ್ಗೆಟ್ ಸೆಟ್ ಮಾಡಿಕೊಂಡು ಕಳ್ಳತನ ಮಾಡ್ತಿದ್ದ ಚೈನ್ ಸ್ನ್ಯಾಚರ್ ಇದೀಗ ಪೊಲೀಸರ ಅತಿಥಿಯಾಗಿದ್ದಾನೆ. ಹೀಗೆ ಬೈಕ್ನಲ್ಲಿ ಹೆಲ್ಮೆಟ್ ಹಾಕೊಂಡು ಶಿಸ್ತಾಗಿ ರೌಂಡ್ ಹೊಡಿತಿರೋ ಈತನೇ ಅಚ್ಯುತ್ ಕುಮಾರ್ ಅಲಿಯಾಸ್ ಗಣಿ. ಸದ್ಯ ಖಾಕಿ ಕೈಯಲ್ಲಿ ಸಿಕ್ಕಾಕೊಂಡಿರೋ ಈ ಗಣಿ ಒಂದಲ್ಲ ಎರಡಲ್ಲ ಸ್ವಾಮಿ, ಬರೋಬ್ಬರಿ ಇನ್ನೂರು ಕೇಸ್ನಲ್ಲಿ ಭಾಗಿಯಾಗಿದ್ದಾನಂತೆ. ಯಲಹಂಕ, ಕೊಡಿಗೆಹಳ್ಳಿ, ಸಂಜಯ್ ನಗರ, ಗಿರಿನಗರ, ಕೆಂಗೇರಿ, ಬ್ಯಾಟರಾಯನಪುರ ಸೇರಿ ಹತ್ತು ಠಾಣೆಗಳ ಲಿಮಿಟ್ಸ್ನಲ್ಲಿ ಕಳ್ಳತನದ ಕೈಚಳಕ ತೋರಿರೋ ಈತನಿಂದ ಪೊಲೀಸರು ಬರೋಬ್ಬರಿ ಅರ್ಧ ಕೆಜಿಯಷ್ಟು ಚಿನ್ನದ ಸರಗಳನ್ನ ವಶಕ್ಕೆ ಪಡೆದಿದ್ದಾರೆ. ಈತ ಎರಡ್ ಸಾವಿರದ ಹದಿನೇಳರಿಂದಲೂ ಚೈನ್ ಸ್ನಾಚಿಂಗ್ ಮಾಡ್ತಿದ್ದಾನಂತೆ. ಒಂದೇ ತಾಸಿನಲ್ಲಿ ಎರಡು ಲಿಮಿಟ್ಸ್ಗಳಲ್ಲಿ ಕಳ್ತನ ಮಾಡ್ತಿದ್ದ ಖದೀಮನನ್ನ ಗಿರಿನಗರ ಪೊಲೀಸರು ಬಂಧಿಸಿ ಜೈಲಿಗಟ್ಟಿದ್ದಾರೆ.